ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಕರ್ನಾಟಕ ರಾಜ್ಯ ಎಸ್ ಸಿ ಎಸ್ ಟಿ ಅಲೆಮಾರಿ ನಿಗಮ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ ಅವರು ಜಗಳೂರು ಪಟ್ಟಣ ಹಾಗೂ ವಿವಿಧ ಹಳ್ಳಿಗಳಿಗೆ ಭೇಟಿ ನೀಡಿದ ಕ್ಷಣ ಜಗಳೂರು ಪಟ್ಟಣದ ಅಶ್ವತ್ಥಡಿ ನಗರದಲ್ಲಿ ಅಲೆಮಾರಿಗಳು ವಾಸವಾಗಿರುವಂತಹ ಸ್ಥಳಗಳನ್ನು ಪರಿಶೀಲಿಸಿ ನಂತರ ಇವರುಗಳ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾದ ಲೋಕನಾಯಕ್, ಜಗಳೂರು ತಾಲೂಕಿನ ಅಲೆಮಾರಿ ಸಂಘದ ತಾಲೂಕು ಅಧ್ಯಕ್ಷರು ಹಾಗೂ ಜಗಳೂರು ಪಟ್ಟಣ ಪಂಚಾಯತಿಯ ನಾಮನಿರ್ದೇಶಕರಾದ ಕುರಿಜಯಣ್ಣ, ಸಿಂಧೋಳ ಸಮಾಜದ ಮುಖಂಡರು ಹಾಗೂ ಸುದುಗಾಡು ಸಿದ್ದರ ಮುಖಂಡರಾದ ಮಾರಪ್ಪ, ಸಿದ್ದಪ್ಪ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈಗ ಇಮಿಡಿಯೇಟ್ಲಿ ಮೇಡಮ್ ಒಂದು ಎರಡು ಮೂರು ಲೈಟಿನ ವ್ಯವಸ್ಥೆ ಮಾಡಿಸ್ತಾರೆ ಮೇಡಮ್.
ಮೇಡಮ್, ಚೀಫ್ ಆಫೀಸರ್ ಕರೆದಿಡ್ದು ಬರ್ತಾರೆ, ಕೆಲವು ಸುಳ್ಳು ಹೇಳಕ್ಕಾಗಲ್ಲ. ನಾವು ಬಂದು ಕೆಲವು ಸಣ್ಣ ಪುಟ್ಟ ವಿಚಾರ ಮಾಡಿದ್ರೆ ಇಲ್ಲ ಅಂತ ಹೇಳಕ್ ಹೋಗಲ್ಲ.
ನೋಡಿ, ನಮ್ಗೇನ್ ವೈಯಕ್ತಿಕವಾದ ಬೇಜಾರಿಲ್ಲ.
ಇನ್ನು ಮುಂದೆ ದೊಡ್ಡದಾಗಿ ಮಾಡ್ಬೇಕು ಅವ್ರು.
ಹ್ಞೂ
ನೀರಿಂದು ಆಮೇಲೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಕಸದವನ್ನ
ಲೈಟ್.
ಅವ್ರ ಚೀಫ್ ಆಫೀಸರ್ ಅವ್ರ ಅವಧಿನಲ್ಲಿ ಇವತ್ತೇನು ನಲವತ್ತೈದು ಐವತ್ತು ಕುಟುಂಬಗಳನ್ನ ಗುರುತಿಸಿದ್ರಿ, ಅವರಿಗೆ ನೆಲೆ ಕಲ್ಪಿಸ್ಕೊಟ್ಟೆ ಅವ್ರು ರಿಟೈರ್ಡ್ ಆಗೋದೇನ್ ಸರ್, ಏನಂತೀರಿ?
ಬಂದು ಗಾಡಿ ಕಳಿಸ್ತಾರೆ. ಹೌದು ಮೇಡಮ್, ಹೌದು ಹೌದು, ಮಾಡ್ಲೇಬೇಕು.
ಮಾಡ್ತಾರೆ ಮಾಡ್ತಾರೆ ಅವ್ರು. ನೀವು ಬಿಡಲ್ಲ, ನಾವು ಬಿಡಲ್ಲ.
ಖಂಡಿತ ಖಂಡಿತ
ನನಗೆ ಬಹಳ ಹೆಮ್ಮೆ ಇದೆ ನಿಮ್ಗೆ, ಸಾರ್ವಜನಿಕ ಕಳಕಳಿಯಿಂದ ಓಡಾಡ್ತಿದ್ದೀರಲ್ಲ.
ಇವರೆಲ್ಲ ಬಹಳ ಬರ್ತಾರೆ ಮೇಡಮ್. ನಮ್ಮ ಗುಡಿಸರ್ ಅಂದ್ರೆ ಪೇಪರ್ ಅಂತ ಸುಳ್ಳು ಹೇಳಕ್ ಹೋಗಲ್ಲ. ಸೂಪ್ ಬಹಳ ಸಲ ಬಂದು ನಮ್ಗೆಲ್ಲ ಸಹಕಾರ ಮಾಡ್ಕೊಟ್ಟಾರೆ.
ಈಗ ನೋಡಿ, ನಾಳೆ ಎಲ್ಲ ನಾಡಿದ್ದು ಜಿಲ್ಲಾಧಿಕಾರಿಗಳ ಜೊತೆನಲ್ಲಿ ಜಂಟಿ ಸಭೆ ಈ ಕಡೆ ಅವ್ರ ಜೊತೆ ಒಂದು ಫೋಟೋ ತೆಗ್ದಪ್ಪ.
ನಿಂತ್ಕ
ಅವ್ರು ಭಾಗ್ಯ ಇದು ಇರ್ಲಿ, ಅದೇನಾರಾಗ್ಲಿ ಬೇಜಾರ್ ಮಾಡ್ಕೋಬೇಡಿ ನೀವು.
ಮಾಡ್ತಾರೆ, ಅಮ್ಮಾರಿ ಸಲ ಮಾಡ್ತಾರೆ.
ನಿಮ್ ಸಮಸ್ಯೆನೆಲ್ಲ ಹೇಳಿದ್ದಾರೆ ಅಧಿಕಾರಿಗಳು, ಎಲ್ಲ ಒಪ್ಕೊಂಡಿದ್ದಾರೆ.
ಹೌದು,
ಆದಷ್ಟು ಬೇಗ ನಿಮ್ ಸಮಸ್ಯೆ ಬಗೆಹರಿಯುತ್ತೆ. ಎಲ್ಲ ಪಟ್ಟಿ ಮಾಡಿದ್ದಾರೆ. ನಿಮ್ಗಳಿಗೂ ಮನೆ ನಿವೇಶನ ಎಲ್ಲ ಕೊಡೋದಕ್ಕೆ ನಾವು ಆದೇಶ ಆದೇಶ ಮಾಡ್ಲಿಕ್ಕೆ ಹೇಳಿದೀವಿ, ಆಯ್ತಾ?
ಅಷ್ಟು ಮಾಡಿಬಿಟ್ರೆ ಸಾಕು ಮೇಡಮ್.
ನಿರ್ದೇಶನ ಕೊಟ್ಟಿದ್ದೀವಿ.
ನೀವೇ ಅವ್ರಿಗೊಂದು ಚಂದ್ರ ಬೆಳಕಾದಂಗೆ ಆಗುತ್ತೆ ಪಟ್ಟು.
ಆಯ್ತು, ಆಯ್ತಪ್ಪ.